ಗದಗ್ನ ಕಿಲ್ಲಾ ಓಣಿಯಲ್ಲಿ ನೂರ ಅರವತ್ತನೇ ಸರ್ಕಾರಿ ಕಾಮರತಿ ಅದ್ದೂರಿ ಉತ್ಸವ. ಗದಗ್ ನಗರದ ಕಿಲ್ಲಾ ಓಣಿಯಲ್ಲಿ ಸುಮಾರು ನೂರ ಅರವತ್ತು ವರ್ಷಗಳಿಂದ ಕಾಮರತಿ ಉತ್ಸವ ನಡೆದುಕೊಂಡು ಬಂದಿದೆ. ಈ ಕಾಮರತಿ ಉತ್ಸವ ನೋಡಲು ಎರಡು ಕಣ್ಣು ಸಾಲದು ಹಾಗೂ ಬೇರೆ ಬೇರೆ ರಾಜ್ಯಗಳಿಂದ ಜನರು ಇಲ್ಲಿಗೆ ಬಂದು ದರ್ಶನ ಪಡೆಯುತ್ತಾರೆ. ಬೇಡಿದ ವರವ ಕೊಡುವ ಕಾಮರತಿ ಅಂತಲೇ ಇದಕ್ಕೆ ಹೆಸರು. ಹಾಗೂ ಇದರ ಮೈಮೇಲೆ ಬಂಗಾರ ಹಾಕಿದರೆ ಅದು ಮುಂದಿನ ವರ್ಷದೊಳಗೆ ವೃದ್ಧಿಸುತ್ತೆ ಅನ್ನುವ ನಂಬಿಕೆಯಿಂದ ಇಲ್ಲಿಗೆ ಸುಮಾರು ಕೆಜಿಗಟ್ಟಲೆ ಬಂಗಾರ ಇದರ ಮೈಮೇಲೆ ಇರುವುದನ್ನು ಕಾಣಬಹುದು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashoka Hugara, N K S T V four, Gadag.
ಕಾಮರತಿ ಉತ್ಸವ ಸಮಿತಿ ವತಿಯಿಂದ ಒಂದೂರ ಅರವತ್ತನೇ ವರ್ಷದ ಈ ಒಂದು ಕಾಮರತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ವಿಶೇಷವಾಗಿ ಈ ಒಂದು ಕಾಮರತಿಗೆ ಮಕ್ಕಳಾಗಲಾರ್ದವರು ತೊಟ್ಲ ಕಟ್ತಾರೆ ಹಾಗೂ ಲಗ್ನ ಆಗ್ಲಾರ್ದವರು ಯುವಕ ಯುವತಿಯರು ಕಂಕಣವನ್ನು ಕಟ್ತಾರೆ. ಅದೇ ರೀತಿಯಾಗಿ ವ್ಯಾಪಾರ ವಿದ್ಯಾಭ್ಯಾಸಕ್ಕಾಗಿ ಉಡೆಯನ್ನು ತುಂಬಿಸಿ ತಮ್ಮ ಒಂದು ಹರಕೆಯನ್ನು ಕೇ ಬೇಡ್ಕೊತಾರೆ. ಹರಕೆ ತೀರಿದ ನಂತರ ಪುನಃ ಬಂದು ಮಕ್ಕಳಾಗಲಾರ್ದವರು ಮಕ್ಕಳ ಸಮೇತ ದಂಪತಿ ಸಮೇತ ಬಂದು ತಮ್ಮ ಹರಕೆಯನ್ನು ತೀರಿಸುವಂಥ ರೂಢಿ ಮೊದಲಿಂದ ಕೂಡಿ ಬರ್ತಾ ಇದೆ. ವಿಶೇಷವಾಗಿ ಈಗ ಒಂದು ಹತ್ತೆರಡು ವರ್ಷದಿಂದ ಸಾಕಷ್ಟು ಜನರ ಒಂದು ಎಲ್ಲ ಹರಕೆಯನ್ನು ಈಡೇರಿದ ನಂತರ ತಮ್ಮ ಬಂಧುಗಳಿಗೆ ತಮ್ಮ ಮಿತ್ರರಿಗೆ ಕರ್ಕೊಂಡು ಬಂದು ಇಲ್ಲಿ ಒಂದು ಜನರು ತಂಡೋಪತಂಡವಾಗಿ ಕರ್ನಾಟಕದ ಇತರೆ ಭಾಗಗಳಿಂದ ಇರ್ಬೋದು, ಮಹಾರಾಷ್ಟ್ರದ ಸೊಲ್ಲಾಪುರ, ಕೊಲ್ಲಾಪುರ, ಇತರೆ ಹಾಗೂ ರಾಜ್ಯದಿಂದನೂ ಇಲ್ಲಿ ಜನಗಳು ಬರ್ತಾ ಇದ್ದಾರೆ. ಸಾಕಷ್ಟು ರೀತಿಯಿಂದ ಜನರ ಒಂದು ಬೇಡಿಕೆ ಈಡೇರ್ತಾ ಇದೆ. ಹಾಗಾಗಿ ಒಂದು ಜನತೆ ಒಂದು ಸಾಗರೋಪಾದಿಯಲ್ಲಿ ಇಲ್ಲಿ ಸತತ ಐದು ದಿನದಿಂದ ಈ ರೀತಿಯಾಗಿ ಒಂದು ಪಾಳೆಯಲ್ಲಿ ನಿಂತು ಉಡಿ ತುಂಬುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೂ ವಿಶೇಷವಾಗಿ ಈ ವರ್ಷ ಬಂಗಾರದ ಅಲಂಕಾರದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಳೆ ಮೆರವಣಿಗೆ ಗದಗ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವುದು, ಉಡಿ ತುಂಬುವ ವ್ಯವಸ್ಥೆ ಇಲ್ಲೇನು ಕೂಡ ಮಾಡಲಾಗಿದೆ. ಹಾಗೂ ಮೆರವಣಿಗೆ ಉದ್ದಕ್ಕೂ ಕೂಡ ಒಂದು ನಮ್ಮ ಸಂಘಟಕರ ವತಿಯಿಂದ ಉಡಿ ತುಂಬುವ ವ್ಯವಸ್ಥೆ ಮಾಡಲಾಗಿದೆ. ದಯವಿಟ್ಟು ಸಾರ್ವಜನಿಕರು ಈ ಒಂದು ಕಾಮನ ದರ್ಶನ ಪಡೆದು ಆಶೀರ್ವಾದ ಪಡೆಯಬೇಕಾಗಿ ವಿನಂತಿ. ನಮಸ್ಕಾರ.
ಸರ್, ಇದು ಕ ಬಂಗಾರನ ಈ ಸರಿ ಹಾಕಿದರೆ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ನಮಗೆ ವೃದ್ಧಿಸುತ್ತೆ ಅನ್ನುವಂಥ ಒಂದು ಪ್ರತೀತಿ ಇದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನಂತೀರಿ?
ಅದು ರೂಢಿ ಮೊದಲಕ್ಕಿಂದ ಇದೆ ರೀ. ಬಂಗಾರ ಯಾರ್ಯಾರು ಹಾಕೋದು ಬಂದಾರೆ ಅವ್ರ ಮನೆಯೊಳಗೆ ಅವ್ರ ಐಶ್ವರ್ಯ ಅಭಿವೃದ್ಧಿ ಸಾಕಷ್ಟು ರೀತಿಯಿಂದ ಜನರಿಗೆ ಯಶಸ್ವಿ ಆಗೈತಿ. ಬಂಗಾರನು ಕೂಡ ಒಂದು ವರ್ಷ ಒಂದು ಸಲ ಕೊಟ್ಟರು ಮರುದಿವಸ ಮತ್ತೊಂದು ವರ್ಷ ಹೆಚ್ಚಿಗೆ ಹೆಚ್ಚಿಗೆ ಕೊಡ್ಕೊಂತ ಬಂದಿದ್ದು ರೂಢಿಯಲ್ಲಿದೆ. ಈ ರೀತಿ ಸಾಕಷ್ಟು ಜನರಿಗೆ ಒಂದು ಒಳ್ಳೆಯದಾಗಿದೆ. ಸಾಕಷ್ಟು ರೀತಿಯಿಂದ ಬಂಗಾರ ಕೂಡ ಮನೆಯಲ್ಲಿ ವೃದ್ಧಿ ಅಂತ ಹೇಳುವಂಥ ಒಂದು ವಿಶ್ವಾಸ ಇದೆ.